ಶಕುನಶಾಸ್ತ್ರಕ್ಕೆ ಸ್ವಾಗತ. ಕನಸಿನಲ್ಲಿ ಮೀನು ಕಾಣುವುದು ಎಂಬುದು ಜ್ಯೋತಿಷ್ ಹಾಗೂ ಪುರಾಣಗಳ ಪ್ರಕಾರ ಬಹಳ ಅರ್ಥಪೂರ್ಣವಾಗಿದೆ. ಕನಸಿನಲ್ಲಿ ಮೀನು ಯಾವ್ಯಾವ ಸಂದರ್ಭದಲ್ಲಿ ಯಾವ್ಯಾವ ರೀತಿಯಲ್ಲಿ ಕಾಣುತ್ತದೆ ಎಂಬುದರ ಮೇಲೆ ಇದು ನಿರ್ಧಾರಿತವಾಗಿದೆ. ಅದು ಯಾವ ಸಂದರ್ಭದಲ್ಲಿ ಕಂಡರೆ ಏನು ಎಂಬುದನ್ನು ಈ ವಿಡಿಯೋದ ಮೂಲಕ ನಾವು ತಿಳಿದುಕೊಳ್ಳೋಣ. ಇಂಥ ಕನಸು ಬಿದ್ದಾಗ ಯಾವ ರೀತಿ ಪರಿಹಾರ ಮಾಡಿಕೊಳ್ಳಬೇಕೆಂಬುದನ್ನು ಈ ವಿಡಿಯೋದ ಮೂಲಕ ತಿಳಿದುಕೊಳ್ಳೋಣ. ಈ ವಿಡಿಯೋ ತುಂಬ ಮಹತ್ವದಾಗಿದೆ, ಕೊನೆಯವರೆಗೂ ನೋಡಿ. ಇಂಥ ಹಲವಾರು ವಿಡಿಯೋಗಳಿಗಾಗಿ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ಪ್ರೋತ್ಸಾಹಿಸಿ, ಮುಂದಿನ ವಿಡಿಯೋಕ್ಕೆ ಸಹಕರಿಸಿ. ಜ್ಯೋತಿಷ್ ಶಾಸ್ತ್ರದ ಪ್ರಕಾರ ಮೀನು ಗುರುಗ್ರಹ ಪ್ರಭಾವದಿಂದ ಬರುತ್ತದೆ. ಧಾರ್ಮಿಕತೆ, ಸಂಪತ್ತು ಮತ್ತು ಸಂಸಾರದ ಸೌಭಾಗ್ಯಕ್ಕೆ ಸಂಬಂಧಿಸಿದ್ದು ಎಂದು ಅರ್ಥವಾಗಿದೆ. ನೀವು ನಿಮ್ಮ ಕನಸಿನಲ್ಲಿ ಮೀನು ಒಳ್ಳೆಯ ನೀರಿನಲ್ಲಿ ಈಜಾಡುವ ಕನಸು ಬಿದ್ದರೆ ಅದು ತುಂಬ ಅದೃಷ್ಟ ತರುವ ಕನಸು ಎಂದು ತಿಳಿಯಬೇಕು. ಮುಂಬರುವ ದಿನದಲ್ಲಿ ಅದರಿಂದ ಧನಪ್ರಾಪ್ತಿಯಾಗುತ್ತದೆ ಎಂಬುದನ್ನು ಈ ಕನಸು ತಿಳಿಸುತ್ತದೆ. ಯಾರಾದರೂ ಗರ್ಭಿಣಿ ಸ್ತ್ರೀಯರು ಇಂಥ ಕನಸನ್ನು ನೋಡಿದರೆ ಮುಂದಿನ ದಿನದಲ್ಲಿ ಒಳ್ಳೆಯ ಸುದ್ದಿ ಬರುವ ಸಂದರ್ಭವಿರುತ್ತದೆ ಎಂದು ಸ್ವಪ್ನಶಾಸ್ತ್ರವು ತಿಳಿಸುತ್ತದೆ. ಒಂದು ವೇಳೆ ನೀವು ನಿಮ್ಮ ಕನಸಿನಲ್ಲಿ ಮೀನು ಕೊಳಕು ಮಿಶ್ರಿತ ನೀರಿನಲ್ಲಿ ಈಜಾಡುವುದನ್ನು ಕಂಡರೆ ಅದು ಅಷ್ಟೊಂದು ಒಳ್ಳೆಯ ಕನಸಲ್ಲ ಎಂದು ತಿಳಿಯಬೇಕು. ಮುಂಬರುವ ದಿನದಲ್ಲಿ ಅದರಿಂದ ಯಾವುದಾದರೂ ಸಮಸ್ಯೆ ಉಂಟಾಗಿ ತೊಂದರೆಗಳಾಗಬಹುದೆಂದು ಈ ಕನಸು ಸೂಚಿಸುತ್ತದೆ. ಆದರೆ ಹಂತ ಹಂತವಾಗಿ ನಾವು ಅದನ್ನು ಎದುರಿಸಿದರೆ ಜಯಶಾಲಿಯಾಗಬಹುದೆಂದು ಈ ಕನಸು ಸೂಚಿಸುತ್ತದೆ. ನೀವು ನಿಮ್ಮ ಕನಸಿನಲ್ಲಿ ನೀವು ಯಾರಿಂದಲೋ ಮೀನು ಖರೀದಿ ಮಾಡುವಂಥ ಕನಸು ಕಂಡರೆ ಅದು ತುಂಬ ಒಳ್ಳೆಯ ಕನಸು. ಅದರಿಂದ ಅದೃಷ್ಟ ಪ್ರಾಪ್ತಿಯಾಗುತ್ತದೆ ಮತ್ತು ಅಭಿವೃದ್ಧಿಯಾಗುತ್ತದೆ. ಮುಂದಿನ ದಿನದಲ್ಲಿ ಒಳ್ಳೊಳ್ಳೆಯ ಸುದ್ದಿ ಬರುತ್ತದೆ ಎಂದು ಈ ಕನಸು ತಿಳಿಸುತ್ತದೆ. ಒಂದು ವೇಳೆ ನೀವು ನಿಮ್ಮ ಕನಸಿನಲ್ಲಿ ಹಸಿಯಾಗಿ ಮೀನನ್ನು ನೀವು ತಿನ್ನುತ್ತಿದ್ದರೆ ಅದು ತುಂಬ ಒಳ್ಳೆಯ ಕನಸು ಎಂದು ಸ್ವಪ್ನಶಾಸ್ತ್ರವು ತಿಳಿಸುತ್ತದೆ. ಮುಂದೆ ಯಾವುದೇ ತೊಂದರೆ ಇಲ್ಲದೆ ಯಾವುದಾದರೂ ಕೆಲಸವನ್ನು ಮುಂದುವರಿಸಬಹುದು ಮತ್ತು ಯಾವುದೇ ಕೆಲಸಕ್ಕೆ ನೀವು ಕೈ ಹಾಕಿದರೆ ಆ ಕೆಲಸದಲ್ಲಿ ಜಯ ಸಾಧಿಸುತ್ತೀರಿ ಮತ್ತು ಜಾಗಕ್ಕೆ ಜಮೀನಿಗೆ ಸಂಬಂಧಪಟ್ಟ ವಿಷಯದಲ್ಲೂ ನೀವು ಜಯವನ್ನು ಸಾಧಿಸುತ್ತೀರಿ, ಅಭಿವೃದ್ಧಿ ಪಥದತ್ತ ಸಾಧಿಸುತ್ತೀರಿ ಎಂಬುದು ಈ ಕನಸಿನ ಅರ್ಥ. ಕನಸಿನಲ್ಲಿ ಮೀನು ನಿಮ್ಮ ದೇಹದಿಂದ ಹೊರಬಂದ ಕನಸನ್ನು ಕಂಡರೆ ಅದು ತುಂಬ ಒಳ್ಳೆಯ ಕನಸು. ಅದರಿಂದ ಮುಂದೆ ನಿಮಗೆ ಅದೃಷ್ಟ ಪ್ರಾಪ್ತಿಯಾಗುತ್ತದೆ ಹಾಗೂ ಯಾವುದೇ ತೊಂದರೆ ಇಲ್ಲದೆ ಹಿಡಿದ ಕಾರ್ಯವು ಮುಂದುವರಿಯುತ್ತದೆ ಎಂದು ಈ ಶಪನದ ಅರ್ಥ. ನೀವು ಒಂದು ವೇಳೆ ನಿಮ್ಮ ಕೈಯಲ್ಲಿ ಮೀನನ್ನು ಹಿಡಿದುಕೊಂಡ ಕನಸನ್ನು ಬಿದ್ದರೆ ಅದು ತುಂಬ ಒಳ್ಳೆಯ ಕನಸು, ಅದೃಷ್ಟ ತರುವ ಕನಸು ಎಂದು ಹೇಳಬಹುದು. ನೀವು ಮನಸ್ಸಿನಲ್ಲಿ ಹಲವಾರು ವರ್ಷಗಳಿಂದ ಹಿಡಿದಿಟ್ಟುಕೊಂಡ ಆಸೆಯು ಈಡೇರುವುದು ಮತ್ತು ಯಾವುದೇ ಕೆಲಸದಲ್ಲಿ ಹೋದರೂ ಅದರಲ್ಲಿ ತೃಪ್ತಿ ಹೊಂದುವಿರಿ ಹಾಗೂ ಯಾವುದೇ ಶುಭ ಫಲವು ದೊರೆಯುವುದೆಂದು ಈ ಸ್ವಪ್ನವು ತಿಳಿಸುತ್ತದೆ. ನಿಮ್ಮ ಕನಸಿನಲ್ಲಿ ದೊಡ್ಡ ಮೀನು ಚಿಕ್ಕ ಮೀನನ್ನು ಹಿಡಿಯುವಂಥ ಕನಸನ್ನು ಕಂಡರೆ ಅದು ಅಷ್ಟು ಒಳ್ಳೆಯ ಕನಸಲ್ಲ. ನೀವು ಮಾಡುವಂಥ ಕೆಲಸದಲ್ಲಿ ನೀವು ಕೆಲಸಕ್ಕೆ ಪ್ರಾಮುಖ್ಯತೆಯನ್ನು ಕೊಡುತ್ತಿಲ್ಲ ಎಂದು ಈ ಸ್ವಪ್ನದ ಅರ್ಥ. ನೀವು ಒಂದು ವೇಳೆ ನಿಮ್ಮ ಕನಸಿನಲ್ಲಿ ಯಾವುದೇ ಮೀನನ್ನು ನೀವು ಸಾಯಿಸುವಂಥ ಕನಸು ಕಂಡರೆ ಅದು ತುಂಬ ಒಳ್ಳೆಯ ಕನಸು. ಅದರಿಂದ ನಿಮಗೆ ಶತ್ರುಗಳ ಮೇಲೆ ವಿಜಯ ಸಾಧಿಸಬಹುದೆಂದು ಈ ಕನಸಿನ ಅರ್ಥ. ನೀವು ಒಂದು ಬಲೆಯಲ್ಲಿ ಮೀನನ್ನು ತುಂಬ ಹಿಡಿದಿಟ್ಟುಕೊಂಡ ಕನಸು ಕಂಡರೆ ಅದು ತುಂಬ ಒಳ್ಳೆಯ ಕನಸು. ಅದರಿಂದ ನಿಮಗೆ ಧನಪ್ರಾಪ್ತಿಯಾಗುತ್ತದೆ, ಅದೃಷ್ಟವೂ ಪ್ರಾಪ್ತಿಯಾಗುತ್ತದೆ ಎಂಬುದು ಈ ಕನಸಿನ ಅರ್ಥ. ಬುಟ್ಟಿಯ ತುಂಬ ಮೀನು ಓಡಾಡುವಂಥ ಕನಸು ಕಂಡರೆ ಅದು ತುಂಬ ಒಳ್ಳೆಯ ಕನಸು. ಅದರಿಂದ ಅದೃಷ್ಟ ಜಾಸ್ತಿಯಾಗುತ್ತದೆ. ಹಾಗೆ ಬುಟ್ಟಿಯಲ್ಲಿ ಸತ್ತಂಥ ಮೀನನ್ನು ಕಂಡರೆ ಅದು ಒಳ್ಳೆಯ ಕನಸಲ್ಲ. ಮುಂಬರುವ ದಿನದಲ್ಲಿ ಯಾವುದೇ ಕಷ್ಟವು ನಿಮಗೆ ಸಂಭವಿಸುವುದೆಂದು ಈ ಕನಸಿನ ಅರ್ಥ. ನಿಮ್ಮ ಕನಸಿನಲ್ಲಿ ಬುಟ್ಟಿ ತುಂಬ ಮೀನಿನ ಮೊಟ್ಟೆಗಳನ್ನು ನೋಡಿದರೆ ಅದು ತುಂಬ ಒಳ್ಳೆಯ ಕನಸು. ಮುಂದಿನ ದಿನದಲ್ಲಿ ನಿಮಗೆ ಅದೃಷ್ಟವು ಜಾಸ್ತಿಯಾಗಿ ಅಭಿವೃದ್ಧಿ ಪಥದತ್ತ ಸಾಗಿಸುತ್ತದೆ ಎಂದು ಈ ಕನಸಿನ ಅರ್ಥ. ನಿಮ್ಮ ಕನಸಿನಲ್ಲಿ ಬಣ್ಣ ಬಣ್ಣದ ಮೀನನ್ನು ಕಂಡರೆ ಅದರಿಂದ ತುಂಬ ಒಳ್ಳೆಯ ಅದೃಷ್ಟ ಒಲಿದು ಬರುತ್ತದೆ, ಧನಪ್ರಾಪ್ತಿಯಾಗುತ್ತದೆ ಎಂದು ಈ ಕನಸು ತಿಳಿಸುತ್ತದೆ. ಅದೇ ರೀತಿ ಬಿಳಿ ಬಣ್ಣದ ಮೀನನ್ನು ಕನಸಿನಲ್ಲಿ ಕಾಣುವುದು ತುಂಬ ಒಳ್ಳೆಯ ಕನಸು. ಅದರಿಂದ ಸುಖ, ಶಾಂತಿ, ನೆಮ್ಮದಿಯು ನಮಗೆ ಲಭಿಸುತ್ತದೆ ಹಾಗೂ ಅಭಿವೃದ್ಧಿ ಪಥದತ್ತ ಸಾಗಿಸುತ್ತೆಂದು ಅರ್ಥ. ಹಾಗೆ ಅದೇ ಕಪ್ಪು ಬಣ್ಣದ ನೀವು ಮೀನನ್ನು ನೀವು ಕನಸಿನಲ್ಲಿ ನೋಡಿದ್ದೇ ಆದರೆ ಅದು ಒಳ್ಳೆಯ ಕನಸಲ್ಲ. ಅದರಿಂದ ಅಂಥ ಕನಸು ಕಂಡರೆ ನಿಮಗೆ ನಷ್ಟ ಅನುಭವಿಸುವರು ಹಾಗೂ ಯಾವುದೇ ಮುಂದೆ ತೊಂದರೆಗಳು ಆಗಬಹುದೆಂದು ಈ ಕನಸು ಸೂಚಿಸುತ್ತದೆ. ನೀವು ನಿಮ್ಮ ಕನಸಿನಲ್ಲಿ ಮೀನನ್ನು ಮಾರುವುದನ್ನು ಅಥವಾ ಮೀನನ್ನು ನೀವು ಖರೀದಿ ಮಾಡುವುದನ್ನು ಕಂಡರೆ ಅದು ತುಂಬ ಒಳ್ಳೆಯ ಕನಸು. ಮುಂದಿನ ದಿನದಲ್ಲಿ ನಿಮಗೆ ಅದೃಷ್ಟ ಒಲಿದು ಒಳ್ಳೆಯ ಹಣವಂತರಾಗುವಿರಿ ಎಂದು ಈ ಕನಸು ಸೂಚಿಸುತ್ತದೆ. ನೀವು ಒಂದು ವೇಳೆ ಮೀನನ್ನು ಅಡುಗೆ ಮಾಡಿ ನೀವು ತಿನ್ನುವಂಥ ಕನಸನ್ನು ಕಂಡರೆ ಅದು ತುಂಬ ಒಳ್ಳೆಯ ಕನಸೆಂದು ಸ್ವಪ್ನಶಾಸ್ತ್ರ ತಿಳಿಸುತ್ತದೆ. ಇದರಿಂದ ಜ್ಞಾನವರ್ಧನೆಯಾಗಿ ಜ್ಞಾನ ಸಂಪತ್ತು ಬೆಳೆಯುತ್ತದೆ ಎಂದು ಇದರ ಅರ್ಥ. ಕನಸಿನಲ್ಲಿ ಮೀನು ನಿಮ್ಮನ್ನು ಹೆದರಿಸುವಂತೆ ಕಂಡರೆ ಅದು ಅಷ್ಟೊಂದು ಒಳ್ಳೆಯ ಕನಸಲ್ಲ. ನೀವು ಯಾವುದೇ ಒಂದು ಕೆಲಸವನ್ನು ನಿರ್ಲಕ್ಷ್ಯ ಮಾಡುತ್ತೀರಿ, ಅದರಿಂದ ಮುಂದೆ ಅದನ್ನು ತಿದ್ದಿಕೊಂಡರೆ ಒಳ್ಳೆಯ ಫಲವನ್ನು ಅಪೇಕ್ಷಿಸಬಹುದೆಂದು ತಿಳಿಸುತ್ತದೆ. ನೀವು ಒಂದು ವೇಳೆ ಶುದ್ಧವಾದ ನೀರಿನಲ್ಲಿ ಮೀನುಗಳು ಹಾರುತ್ತಿರುವುದನ್ನು ಕಂಡರೆ ತುಂಬ ಒಳ್ಳೆಯ ಕನಸೆಂದು ಸ್ವಪ್ನಶಾಸ್ತ್ರವು ತಿಳಿಸುತ್ತದೆ. ಇದರಿಂದ ಧನಾಭಿವೃದ್ಧಿಯಾಗುತ್ತದೆ ಹಾಗೂ ಸುಖ, ಶಾಂತಿ, ನೆಮ್ಮದಿಯು ದೊರೆಯುತ್ತದೆ ಎಂದು ಸ್ವಪ್ನಶಾಸ್ತ್ರವು ತಿಳಿಸುತ್ತದೆ. ಜ್ಯೋತಿಷ್ ಪ್ರಕಾರ ಇಂಥ ಕನಸನ್ನು ಕಂಡ ತಕ್ಷಣ ಉತ್ತಮ ಪರಿಹಾರಕ್ಕಾಗಿ ಹಾಗೂ ಉತ್ತಮ ಶುಭ ಫಲ ಪಡೆಯಲು ಈ ರೀತಿ ಮಾಡಬೇಕು. ಶುದ್ಧವಾದ ನೀರಿನಲ್ಲಿ ಮೀನು ಈಜಾಡೋದು ಕಂಡ ಕನಸನ್ನು ಕಂಡರೆ ಬೆಳಿಗ್ಗೆ ಎದ್ದು ಸ್ನಾನ ಮಾಡಿ ಲಕ್ಷ್ಮೀದೇವಿಯ ಮಂತ್ರವಾದ ಶ್ರೀ ಹೀಂ ಶ್ರೀ ಮಹಾಲಕ್ಷ್ಮ್ಯಾಯ ನಮಃ ಹನ್ನೊಂದು ಬಾರಿ ಏಳು ದಿನ ಈ ಮಂತ್ರವನ್ನು ಇಷ್ಟ ದೇವರ ಎದುರು ಅಥವಾ ಮನೆ ದೇವರ ಎದುರು ಈ ಮಂತ್ರವನ್ನು ಜಪಿಸಿ. ಸತ್ತ ಮೀನನ್ನು ಕನಸಿನಲ್ಲಿ ಕಂಡಾಗ ಇದರ ಪರಿಹಾರಕ್ಕಾಗಿ ಹಾಗೂ ಆರೋಗ್ಯ ಮನಃಶಾಂತಿಗಾಗಿ ಬೆಳಿಗ್ಗೆ ಎದ್ದು ಸ್ನಾನ ಮಾಡಿ ಓಂ ಶಾಂತಿ ಎಂಬ ಮಂತ್ರವನ್ನು ಹನ್ನೊಂದು ಬಾರಿ ಐದು ದಿನ ಈ ಮಂತ್ರವನ್ನು ಜಪಿಸಿ ಅಥವಾ ಓಂ ನಮಃ ಶಿವಾಯ ಎಂಬ ಮಂತ್ರವನ್ನು ಹನ್ನೊಂದು ಬಾರಿ ಐದು ದಿನ ಜಪಿಸಿ. ಮೀನು ಹಿಡುವ ಕನಸು ಕಂಡಾಗ ಬೆಳಿಗ್ಗೆದ್ದು ಸ್ನಾನ ಮಾಡಿ ಅದೃಷ್ಟ ಫಲ ಜಾಸ್ತಿಯಾಗಲು ಹಾಗೂ ಉತ್ತಮ ಅವಕಾಶಗಳು ಬರಲು ಯಾವ ರೀತಿ ಮಂತ್ರ ಜಪಿಸಬೇಕೆಂದರೆ ಓಂ ಗಣ್ ಗಣಪತಾಯ ನಮಃ ಹನ್ನೊಂದು ದಿನ ಹನ್ನೊಂದು ಬಾರಿ ಈ ಮಂತ್ರವನ್ನು ಜಪಿಸಿ. ಹೆಚ್ಚಿನ ಮೀನನ್ನು ಕನಸಿನಲ್ಲಿ ಕಂಡಾಗ ಇದರ ಫಲ ಉತ್ತಮ ಫಲ ಜಾಸ್ತಿ ಆಗಲು ನಾವು ಒಂಬತ್ತು ದಿನ ಹನ್ನೊಂದು ಬಾರಿ ಓಂ ನಮೋ ನಾರಾಯಣ ನಮಃ ಎಂಬ ಮಂತ್ರವನ್ನು ಜಪಿಸಬೇಕೆಂದು ಈ ಶಾಸ್ತ್ರವು ತಿಳಿಸುತ್ತದೆ. ಈ ಥರದ ಹಲವಾರು ವಿಡಿಯೋಗಳಿಗಾಗಿ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ನಾವು ಭೇಟಿಯಾಗೋಣ.